ವಿಜಯಪುರ ಜಿಲ್ಲಾ ಪೊಲೀಸ್ ಬಿಗ್ ಅಪ್ಡೇಟ್. ಜಿಲ್ಲೆಯಲ್ಲಿ ಪತ್ತೆ ಮಾಡಿದ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿನ ಸ್ವತ್ತನ್ನು ವಾರಸುದಾರರಿಗೆ ಹಿಂದಿರುಗಿಸುತ್ತಿರುವ ಕುರಿತು. ಸನ್ 2024 ಮತ್ತು 2025ನೇ ಸಾಲಿನ ಕಳೆದ ಒಂದು ವರ್ಷದ ಅವಧಿಯಲ್ಲಿ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿನ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿ 225 ಪ್ರಕರಣಗಳನ್ನು ಪತ್ತೆ ಮಾಡಿದ್ದು, ಒಟ್ಟು 345 ಆರೋಪಿತರನ್ನು ದಸ್ತಗಿರಿ ಮಾಡಿ ಆರೋಪಿತರಿಂದ ಈ ಕೆಳಕಂಡಂತೆ ಸ್ವತ್ತನ್ನು ವಶಪಡಿಸಿಕೊಳ್ಳಲಾಗಿರುತ್ತದೆ. 1. ಬಂಗಾರ, ಬೆಳ್ಳಿ ಕಳ್ಳತನ ಪ್ರಕರಣಗಳು 97, ದಸ್ತಗಿರಿಯಾದ ಆರೋಪಿಗಳು 152, ವಶಪಡಿಸಿಕೊಂಡ ಸ್ವತ್ತು 5145.02 ಗ್ರಾಂ ಬಂಗಾರದ ಆಭರಣಗಳು ಮತ್ತು 1723 ಗ್ರಾಂ ಬೆಳ್ಳಿ ಆಭರಣಗಳು, ಒಟ್ಟು ಮೌಲ್ಯ 2,39,85,110. 2. ದ್ವಿಚಕ್ರ ವಾಹನ ಕಳ್ಳತನ ಪ್ರಕರಣಗಳು 73, ದಸ್ತಗಿರಿಯಾದ ಆರೋಪಿಗಳು 102, ವಶಪಡಿಸಿಕೊಂಡ ಸ್ವತ್ತು 251 ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು, ಒಟ್ಟು ಮೌಲ್ಯ 1,06,72,000. 3. ನಾಲ್ಕು ಚಕ್ರದ ವಾಹನಗಳ ಕಳ್ಳತನ ಪ್ರಕರಣಗಳು 14, ದಸ್ತಗಿರಿಯಾದ ಆರೋಪಿಗಳು 19, ವಶಪಡಿಸಿಕೊಂಡ ಸ್ವತ್ತು 12 ವಿವಿಧ ಕಂಪನಿಯ ನಾಲ್ಕು ಚಕ್ರದ ವಾಹನಗಳು, ಒಟ್ಟು ಮೌಲ್ಯ 1,32,41,000. 4. ಟಿಪ್ಪರ ಕಳ್ಳತನ ಪ್ರಕರಣಗಳು 1, ದಸ್ತಗಿರಿಯಾದ ಆರೋಪಿಗಳು 5, ವಶಪಡಿಸಿಕೊಂಡ ಸ್ವತ್ತು 2 ಟಿಪ್ಪರ ವಾಹನಗಳು, ಒಟ್ಟು ಮೌಲ್ಯ 19 ಲಕ್ಷ. 5. ನಗದು ಪ್ರಕರಣಗಳು 19, ದಸ್ತಗಿರಿಯಾದ ಆರೋಪಿಗಳು 31, ವಶಪಡಿಸಿಕೊಂಡ ಸ್ವತ್ತು 1,91,89,404 ನಗದು ಹಣ. 6. ಇತರೆ ಕಳ್ಳತನ ಪ್ರಕರಣಗಳು 21, ದಸ್ತಗಿರಿಯಾದ ಆರೋಪಿಗಳು 36, ವಶಪಡಿಸಿಕೊಂಡ ಸ್ವತ್ತು 143 ಇತರೆ ವಸ್ತುಗಳು, ಒಟ್ಟು ಮೌಲ್ಯ 12,42,250. ಹೀಗೆ ಒಟ್ಟು 7,02,29,764 ಕಿಮ್ಮತ್ತಿನ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಈ ದಿವಸ ಪ್ರಾಪರ್ಟಿ ಪರೇಡ್ ಹಮ್ಮಿಕೊಂಡು ಸಂಬಂಧಪಟ್ಟ ವಾರಸುದಾರರಿಗೆ 3,46,08,100 ರು ಕಿಮ್ಮತ್ತಿನ ವಸ್ತುಗಳನ್ನು ಹಿಂದಿರುಗಿಸಲಾಗುತ್ತಿದೆ. ಬಾಕಿ ಉಳಿದ 3,56,21,664 ರು ಕಿಮ್ಮತ್ತಿನ ವಸ್ತುಗಳನ್ನು ಮಾನ್ಯ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆದುಕೊಂಡು ವಾರಸುದಾರರಿಗೆ ನೀಡುವ ವ್ಯವಸ್ಥೆಯನ್ನು ಮುಂದುವರೆಸಿದೆ. 1. ಆದರ್ಶನಗರ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ರವಿ ಬಸವರಾಜ ಬಾಕಲಿ ತಾಳಿಕೋಟಿ, ರಾಜು ಶಿವಾನಂದ ಹೊಸಮನಿ, ಸಾವಳಸಂಗ ಇಬ್ಬರು ಆರೋಪಿತರ ಕಡೆಯಿಂದ ಒಂಬತ್ತು ಪ್ರಕರಣಗಳನ್ನು ಪತ್ತೆ ಮಾಡಿ ಒಟ್ಟು 38,91,000 ಕಿಮ್ಮತ್ತಿನ 932.5 ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಆದರ್ಶನಗರ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಮನೋಹರ ರಣಾರಾಮ ಬಿಷ್ಟೋಯ, ರಾಜೀವನಗರಪುರ, ರಾಜಸ್ಥಾನ, ದಿನೇಶಕುಮಾರ ಕೃಷ್ಣಾರಾಮ ಬಿಷ್ಟೋಯ, ರಾಜಸ್ಥಾನ ಇವರಿಂದ 50 ಲಕ್ಷ ಕಿಮ್ಮತ್ತಿನ ಒಂದು ಟೊಯೋಟಾ ಕಂಪನಿಯ ಫಾರ್ಚುನರ್ ಸಿಗ್ತಾ 4 ಕಾರನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಬಬಲೇಶ್ವರ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಹಣಮಂತ ಲಕ್ಷ್ಮಣ ಗಳವೆ ತೊದಲಬಾಗಿ, ಶಿವಾನಂದ ಮಲ್ಲಣ್ಣ ಕೋಳುರಗಿ ಗುಣಕಿ ಇವರ ಕಡೆಯಿಂದ 9,97,000 ಕಿಮ್ಮತ್ತಿನ ಒಟ್ಟು 27 ವಿವಿಧ ಕಂಪನಿಯ ಮೋಟಾರ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಆಲಮಟ್ಟಿ ಪೊಲೀಸ್ ಠಾಣೆ.
ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಶಶಿಕಾಂತ ರಾಜು ಕುಂಬಾರ ತಿಕೋಟ, ಸತೀಶ ಮಲ್ಲಿಕಾರ್ಜುನ ಕುಂಬಾರ ಆಲಮೇಲ, ಸಂಜಯ ಸದಾಶಿವ ಕುಂಬಾರ ತಿಕೋಟ ಇವರ ಕಡೆಯಿಂದ ಒಟ್ಟು 8,40,000 ಕಿಮ್ಮತ್ತಿನ ಒಟ್ಟು 19 ವಿವಿಧ ಕಂಪನಿಯ ಮೋಟಾರ ಸೈಕಲ್ ವಶಪಡಿಸಿಕೊಂಡಿದ್ದು ಇರುತ್ತದೆ. ಕೋಲ್ದಾರ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಮಹಾಂತೇಶ ಶಿವಗೊಂಡ ತಳವಾರ ಕೊರಳ್ಳಿ ಆಲಮೇಲ್, ಧರೇಶ ರೇವಣಸಿದ್ದ ದಳವಾಯಿ ಇಂಗಳೇಶ್ವರ, ಶಿವಪ್ಪ ಶರಣಪ್ಪ ಮಾಶ್ಯಾಳ ವಿಭೂತಿಹಳ್ಳಿ, ಸುನೀಲ ರಾಮಪ್ಪ ವಡ್ಡರ ಇಂಗಳೇಶ್ವರ, ಶಿವಾನಂದ ತಂದೆ ಬಸಪ್ಪ ದಳವಾಯಿ ಇಂಗಳೇಶ್ವರ ಇವರ ಕಡೆಯಿಂದ 31,04,364 ನಗದು ಹಣ ವಶಪಡಿಸಿಕೊಂಡಿದ್ದು ಇರುತ್ತದೆ. ಹೋರ್ತಿ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ವಿಕ್ಯಾ ಅಶೋಕ ಚವಹಾಣ, ಸಂಜಯ ಪ್ರಹ್ಲಾದ ಪವಾರ, ಇಬ್ಬರು ಮೋರಗಾಂವ ಮಹಾರಾಷ್ಟ್ರ ರಾಜ್ಯ ಇಬ್ಬರು ಆರೋಪಿತರಿಂದ ಐದು ಪ್ರಕರಣಗಳನ್ನು ಪತ್ತೆ ಮಾಡಿ ಅವರ ಕಡೆಯಿಂದ ಒಟ್ಟು 6,38,800 ಕಿಮ್ಮತ್ತಿನ ಒಟ್ಟು 115.68 ಗ್ರಾಂ ಬಂಗಾರದ ಆಭರಣಗಳು ಹಾಗೂ 80 ಗ್ರಾಂ ಬೆಳ್ಳಿ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಸಿಂದಗಿ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತನಾದ ಜಿತೇಂದ್ರ ಕುಮಾರ ಮಾಂಗಿಲಾಲ ಗೆಹೋತ್, ಬದಲಪುರ, ದೆಹಲಿ, ದಕ್ಷಿಣ, ಈತನ ಕಡೆಯಿಂದ 37 ಲಕ್ಷ ನಗದು ಹಣ ವಶಪಡಿಸಿಕೊಂಡಿದ್ದು ಇರುತ್ತದೆ. ಗಾಂಧಿ ಚೌಕ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿರಾದ 1 ಸುರೇಶ ಮಧುಕರ ಚವಹಾಣ, ಸೂರಜ್ ತುಳಸಿರಾಮ ಚವಹಾಣ, ಅಕ್ಷಯ ಸುಖದೇವ ರಾವತ್, ಸುಭಾಸ ದೀಲಿಪ ಕಾಳೆ, ದತ್ತಾ ಸಂಪತ ಚವಹಾಣ ಶಿವು ಎಲ್ಲರೂ ಏಕತಾ ನಗರ ಮಹಾರಾಷ್ಟ್ರ ರಾಜ್ಯ ಇವರಿಂದ ಒಟ್ಟು ಮೂರು ಪ್ರಕರಣಗಳನ್ನು ಪತ್ತೆ ಮಾಡಿ ಇವರ ಕಡೆಯಿಂದ ಒಟ್ಟು 19,95,200 ರು ಕಿಮ್ಮತ್ತಿನ 167 ಗ್ರಾಂ ತೂಕದ ಬಂಗಾರದ ಆಭರಣಗಳು ಮತ್ತು 185 ಗ್ರಾಂ ತೂಕದ ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಸಿಂದಗಿ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಬುಡ್ಡಾ ಮೌಲಾಸಾಬ ದುದನಿ, ನಬಿ ಸೈಪನಸಾಬ ಶಹಾಪುರ ಇಬ್ಬರು ಸಿಂದಗಿ ಇವರ ಕಡೆಯಿಂದ ಒಟ್ಟು 45 ಲಕ್ಷ ಕಿಮ್ಮತ್ತಿನ ಮೂರು ವಿವಿಧ ಕಂಪನಿ ಕಾರುಗಳು ವಶಪಡಿಸಿಕೊಂಡಿದ್ದು ಇರುತ್ತದೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ 1 ಗಣೇಶ ಅರುಣ ರಾವುತ, ಲಕ್ಷ್ಮಣ ಬಾಳು ನಾಮದೇವ ಚವಾರೆ, ಅಬಾ ದತ್ತಾತ್ರೇಯ ಡೋಕೆ, ಅಬಾ ದತ್ತಾತ್ರೇಯ ಡೋಕೆ ಸಾ ಎಲ್ಲರೂ ಸೋಲ್ಲಾಪುರ ರಾಜ್ಯ ಮಹಾರಾಷ್ಟ್ರ, ಫಯಾಜ ಶೇಖ ಅಬ್ದುಲಗಪುರ ಹೊಸಪೇಟೆ ವಿಜಯನಗರ ಜಿಲ್ಲೆ ಇವರ ಕಡೆಯಿಂದ 19 ಲಕ್ಷ ಕಿಮ್ಮತ್ತಿನ ಒಟ್ಟು ಎರಡು ಟಿಪ್ಪರ ವಾಹನಗಳ ವಶಪಡಿಸಿಕೊಂಡಿದ್ದು ಇರುತ್ತದೆ. ಆದರ್ಶನಗರ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ನಕುಲ, ರಾಜು, ಕೊಹಿನೂರ ಗುರುದೀಪ ಸಿಂಗ್ ಇಬ್ಬರು ಗುಲ್ಖೇಡಿ ಮಧ್ಯಪ್ರದೇಶ ರಾಜ್ಯ ಇವರ ಕಡೆಯಿಂದ 12,08,000 ಕಿಮ್ಮತ್ತಿನ 240 ಗ್ರಾಂ ಬಂಗಾರದ ಆಭರಣಗಳು ಹಾಗೂ ಎರಡು ಮೊಬೈಲ್ ಅನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆ ಸದರಿ ಪ್ರಕರಣದಲ್ಲಿ ಆರೋಪಿತರಾದ ಮೊಹಮ್ಮದ ಸಾಹೇಬಲಾಲ ಮನಗೂಳಿ ಮೂಡಲಗಿ, ಶಿವಣ್ಣ ದುಂಡಪ್ಪ ನಮೂಡಲಗ, ಗಂಗಪ್ಪ ಮಾರುತಿ ಹರಿಜನ ಇಬ್ಬರು ಸಿಂಗಳಾಪುರ ಬೆಳಗಾವಿ, ಬಸವರಾಜ ಸಿದ್ದಪ್ಪ ರಕ್ಷಿ, ಮಾರುತಿ ಹಣಮಂತ ನಾಯಕ್ ಇಬ್ಬರು ಲೋಳಸೂರು ಬೆಳಗಾವಿ, ಮೊಹಮ್ಮದ ಜಾವೀದ ಮೊದೀನಸಾಬ ಪೀರಜಾದೆ ಸಿಂಗಳಾಪುರ ಬೆಳಗಾವಿ ಇವರಿಂದ 10 ಲಕ್ಷ ರೂಪಾಯಿ ನಗದು ಹಣವನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಮೇಲಿನಂತೆ ವಿಜಯಪುರ ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಸ್ವತ್ತಿನ ಪ್ರಕರಣಗಳನ್ನು ಪತ್ತೆ ಮಾಡುವಲ್ಲಿ ಜಿಲ್ಲೆಯ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಉತ್ತಮ ರೀತಿಯಾಗಿ ಕರ್ತವ್ಯ ನಿರ್ವಹಿಸಿದ್ದು ಇರುತ್ತದೆ. ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕಾರ್ಯವನ್ನು ಶ್ಲಾಘಿಸಿ ಪ್ರಶಂಸನಾ ಪತ್ರಗಳನ್ನು ನೀಡಿ ಗೌರವಿಸಲಾಗುತ್ತಿದೆ ಎಂದು ವಿಜಯಪುರ ಎಸ್ಪಿ ಶ್ರೀ ಲಕ್ಷ್ಮಣ ನಿಂಬರಗಿ ಐಪಿಎಸ್ ಹೇಳಿದರು.
Gurudas Nagendra Bijjargi, Gandhi Chowk. Next. Muddebal Amaramma Hiremath. Sir own, her own ಮೊಮ್ಮಗ ಸರ್. ದಯವಿಟ್ಟು ಉಳಿದವರೆಲ್ಲ ಅಲ್ಲೇ ನಿಂತ್ಕೊಳ್ರಿ, ಎಲ್ಲರೂ ಅಲ್ಲೇ ನಿಂತ್ಕೊಳ್ರಿ. ಕರಿ ದುಡ್ಸಿ. ಇಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಯಾರು ಅದಾವು, ಅವು ಅಷ್ಟೊಂದು ಏಳು ಎಂಟು ಜನ ಸರ್ಕಲ್ ವೈಸ್. ಆ ಕಡೆಯಿಂದ ತಗೊಂಡ್ಬರ್ಬೇಕು ಜರ್ಕಿ. ಅಲ್ಲ, ಅವ್ರಿಗೆ ನೀವು ಹೇಳಿ ಅವ್ರು ತಗೊಂಡ್ಬರ್ತಾರ.